ನಮ್ಮ ಹೆಸರು ಈರಣ್ಣಗೌಡ ಪಾಟೀಲ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು, ಜೇವರ್ಗಿ. ಮತ್ತು ಈ ಹಿಂದೆ ಒಂದು ವಾರಗಳ ಹಿಂದೆ ಏನದ ಇದೇ ಪತ್ರಿಕಾಗೋಷ್ಠಿ ಕರೆದೇನದ ನಾವು ಜೇವರ್ಗಿ ಪಟ್ಟಣದಲ್ಲಿ ಸ್ಲಮ್ ಬೋರ್ಡ್ ಕಡೆಯಿಂದ ಏನದ 1150 ಮನೆಗಳು ಏನದ ಮನೆಗಳ ಕಟ್ಟಡದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ಮನೆ ಸಿಕ್ಕಿಲ್ಲ ಮತ್ತು ಬರೀ ಕೆಲವೊಂದಿಷ್ಟು ಮನೆ ಕಟ್ಟಡಗಳು ಆದ್ರೂ ಕೂಡ ಏನದ ಶ್ರೀಮಂತರಿಗೆ ಆಗಿದ್ದಾವೆ ಅಂತೇಳಿ ನಾವು ಆರೋಪ ಮಾಡಿದ್ದೆವು. ಅದರ ಬಗ್ಗೆ ಆ ಒಂದು ಹಗರಣದ ಬಗ್ಗೆ ಏನದ ಸರ್ಕಾರಕ್ಕೆ ಏನದ ತನಿಖೆ ಮಾಡಬೇಕು ಮತ್ತು ಶಾಸಕರು ಏನದ ತಮ್ಮ ಶಾಸಕ ಸ್ಥಾನಕ್ಕೆ ಏನದ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಏನದ ಆಗ್ರಹ ಮಾಡಿದ್ದೆವು. ಆ ಒಂದು ಆಗ್ರಹದ ಒಂದು ಅವಧಿ ಏನದ ಒಂದು ವಾರಗಳ ಕಾಲ ಇತ್ತು. ಆ ಒಂದು ವಾರಗಳ ಕಾಲ ಅವಧಿ ಏನದ ಈಗ ಮುಗಿದಿದೆ. ಅದಕ್ಕೋಸ್ಕರ ನಾವು ಈಗ ಮೊನ್ನೆ ನಾಳೆ ಬರ್ತಕ್ಕಂಥ 15/11/2024 ಶುಕ್ರವಾರ ಏನದ ಜೇವರ್ಗಿ ಪಟ್ಟಣದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಏನದ ಒಂದು ಪ್ರತಿಭಟನಾ ರ್ಯಾಲಿ ಮುಖಾಂತರ ಏನದ ಸರ್ಕಾರಕ್ಕೆ ನಾವು ಮತ್ತೆ ಮನವಿ ಪತ್ರ ಕೂಡ ಸಲ್ಲಿಸ್ತಾ ಇದ್ದೀವಿ. ಈ ವಿಶೇಷವಾಗಿ ಏನಪ್ಪ ಅಂದರೆ ಈ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಏನದ ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಚೇತನ ಅಹಿಂಸಾ ಸರ್ ಅವರು ಕೂಡ ಏನದ ಆಗಮಿಸಿ ಏನದ ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆದ ಕಾರಣ ಜೇವರ್ಗಿ ಮತಕ್ಷೇತ್ರದ ಎಲ್ಲ ನಮ್ಮ ಒಂದು ಪ್ರಗತಿಪರ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಬಡವರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು ಇವರೆಲ್ಲರೂ ಕೂಡ ಏನದ ಆಗಮಿಸಿ ಏನದ ಈ ಒಂದು ಹೋರಾಟಕ್ಕೆ ಏನದ ಬೆಂಬಲಿಸಿ ಏನದ ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ನಮ್ಮ ಒಂದು ಆರೋಪದ ಪ್ರತ್ಯಾರೋಪವಾಗಿ ಅಂತ ಒಂದು ಯಾವುದೋ ಒಂದು ಟೀಮ್ ಅಲ್ಲಿ ಜೇವರ್ಗಿಲಿಂದ ಬಂದು ಏನದ ಒಂದು ಅಲ್ಲಿ ಏನೂ ಹಗರಣನೇ ಆಗಿಲ್ಲ ಅಂತೇಳಿ ಒಂದು ಏನೋ ಒಂದು ಸಮಂಜಸವಾದ ಒಂದು ಉತ್ತರ ಏನೋ ಕೊಟ್ರಂತ. ಅದಕ್ಕೋಸ್ಕರ ನಾವು ಆರೋಪ ಮಾಡಿದ್ದು ಶಾಸಕರಿಗೆ, ನಾವು ಮತ ಕೊಟ್ಟದ್ನು ಕೂಡ ಅಜಯ್ ಸಿಂಗ್ ಅವರಿಗೆ. ಅಜಯ್ ಸಿಂಗ್ ಅವರೇ ಮತದಾರರಿಗೆ ಉತ್ತರ ಕೊಡಬೇಕಾಗತ್ತೆ ಹೊರತು ಅವು ಹಿಂದಿರೋರು ಹಾದಿ ಬೀದಿಗೆ ಹೋಗೋರು ಏನದ ಉತ್ತರ ಕೊಟ್ಟರೆ ಏನದ ಇದು ಶಾಸಕರು ಏನದ ನಮ್ಮ ಜೇವರ್ಗಿ ತಾಲೂಕದ ಪ್ರತಿಯೊಂದು ಮತದಾರಿಗೂ ಕೂಡ ಅವಮಾನ ಮಾಡಿದಂತೆ ಆಗುತ್ತದೆ. ಅದಕ್ಕೋಸ್ಕರ ಮಾನ್ಯ ಶಾಸಕರು ಏನದ ಮತದಾರರ ಬಳಿ ಏನದ ಕ್ಷಮೆ ಕೇಳಬೇಕು. ಕೇಳಿ ಅಂದ ತಾವು ತಕ್ಷಣವೇ ಯಾವುದೇ ಕಾರಣಕ್ಕೂ ಏನು ಮುಲಾಜಿಲ್ಲದೆ ಏನದ ತಕ್ಷಣ ರಾಜೀನಾಮೆ ಕೊಡಬೇಕು. ಕೊಟ್ಟೆ ಏನದ ಈ ಒಂದು ಹಗರಣದ ತನಿಖೆ ಏನು ನಡೀತದೆ ಈ ಒಂದು ಹಗರಣಕ್ಕೆ ಅಂತ ಸಹಕರಿಸ್ಬೇಕಂತೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಅವರಲ್ಲಿ ಏನದ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಅದು 700 ಮನೆಗಳು ಆ್ಯಕ್ಚುಲಿ ಆಗಿದೆ, ಬರೀ 50 ಮನೆಗಳು ಆಗ್ಬೇಕಂತ ಹೇಳಿದ್ದಾರೆ.
ಅದೇ ಅವು ಹಾಂ ಸರ್, ಹಾಂ.
ಸೊ ಅದು ನೀವು ಏನು ಹೇಳ್ತೀರಿ?
ಅದೇ 750 ಮನೆ ಏನು ಆಗ್ಯಾವ ಅಂತ ಹೇಳ್ತಾರಲ್ಲ ರೀ, ಅವೇ ತೋರಿಸ್ರಿ ಅಂತ ಹೇಳತ್ತೀವಿ ನಾವು ಇಲ್ಲಿ.
ಈಗ ಕೆಲವೊಂದು ಫೋಟೋ ತಂದು ತೋರಿಸ್ಯಾರ, ಅವು ಮನೆಗಳು ಇಲ್ಲ.
ಈಗ ನಮ್ಮಲ್ಲಿ ಒಂದು ಅವರು ಕೆಲವೊಂದು ಒಂದು ಎರಡೇನು ಫೋಟೋ ತಂದು ತೋರಿಸ್ಯಾರ. ಈಗ ನಾನು ಕೂಡ ಏನಂತ ಅಲ್ಲಿ ಒಂದು ಇದು ತೊಗೊಂಡು ಬಂದೀನಿ. ಇದು ನೋಡಿ, ಇದು ಸ್ಲಮ್ ಮನಿ ಅಂತ ಯಾರು ಅಂತಾರೆ ಹೇಳ್ರಿ. ಇದು ಈ ಮನೆಗೆ ಏನೋ SBIದವ್ರೇನೋ 60 ಲಕ್ಷ ರೂಪಾಯಿ ಏನೋ ಲೋನ್ ಸ್ಯಾಂಕ್ಷನ್ ಮಾಡ್ಯದಂತ ಇದು. ಮತ್ತು ಇದೇ ಥರ ಮನೆಗಳು ಪ್ರತಿಯೊಂದು ಒಂದು 80% ಇದು ಈ ಥರ ಮನೆಗಳು ಅವು.
ಬಡವರಿಗೆ ಹೈಫೈ ಮಾಡಿ ಕಟ್ಸ್ಯಾರ ಅಂತ ಹೇಳ್ತಾರೆ ಅವರು.
ಇಲ್ಲ ಇಲ್ಲ ಅಂಬ ಆಯ್ತು, ಹಂಗೆ ಹೆಚ್ಚು ಇಲ್ಲ, ಹೆಚ್ಚುವರಿ ಇರಲಿ ಏನೇ ಇರಲಿ ಆಯಿತು.
ಅವ್ರು ಹೆಚ್ಚುವರಿ ಅಮೌಂಟ್ ಕೆಟ್ಟಾರೇನು ಅವ್ರು ಅಜಯ್ ಸಿಂಗ್ ಅವರು?
ಈಗ MLA ಅಷ್ಟು ಹೆಚ್ಚುವರಿ ಅಮೌಂಟ್ ಕೊಟ್ಟಾರಲ್ಲ, ಇನ್ನೂ ಸಾಕಷ್ಟು ದಿನದಿಂದ ಬಡವರ ಎಲ್ಲರಿಗೂ ಕಟ್ಟಿಸ್ಕೊಡು ಅಂತ ಹೇಳ್ರಿ MLA ಅವರಿಗೆ.
ಕೊಟ್ಟಿಸ್ಕೊಡ.
ಆಯಿತು, ಆ MLA ಅವ್ರು ಏನಂತ ಏನು ಅಷ್ಟೊಂದು ಹೈಫೈ ಕಟ್ಸಿಕೊಟ್ಟಾರ, ಅಷ್ಟೊಂದು ಮಾಜಿ ಮುಖ್ಯಮಂತ್ರಿ ಮಗ ಇನ್ನು ನಾನು ಅಂತೇಳಿ ಆ ದುಡ್ಡು ಎಲ್ಲಿಂದ ಖರ್ಚು ಮಾಡಿದ್ರು ಅದೆಲ್ಲ ಲೆಕ್ಕ ಕೊಡು ಅಂತ ಹೇಳ್ರಿ, ಅಂದ್ರೆ ಗೊತ್ತಾಗ್ತದೆ.
ಈಗ ನೀವು RTI ಹಾಕಿದ್ದು ಏನು?
ಅದೇ RTI ಹಾಕಿವಿ, ಇಲ್ಲಿವರೆಗೂ ಯಾವುದೂ ರೆಸ್ಪಾನ್ಸ್ ಇಲ್ಲ ರೀ, ಒಂದೇ ಒಂದು ದಾಖಲೆಗಳು ಕೊಟ್ಟಿಲ್ಲ.
ಏನಂತ ಹಾಕಿದ್ರ RTI ಏನಂತ?
ಅಯ್ಯೋ ಇಲ್ಲ, ದಾಖಲೆಗಳು ಅದು ಎಲ್ಲ ಮನೆಗಳು ಎಷ್ಟು ಮನೆಗಳು ಸ್ಯಾಂಕ್ಷನ್ ಆಗ್ಯಾವ, ಯಾವ ಮನೆಗಳು ಎಷ್ಟೆಷ್ಟು ಯಾವ್ಯಾವ ಹಂತದಲ್ಲಿದ್ದಾವೆ, ಇಲ್ಲಿವರೆಗೂ ಎಷ್ಟು ಬಿಲ್ ಪೇ ಮಾಡಿರಿ ಏನು ಅಂತ ಎಲ್ಲ ಡೀಟೇಲ್ಸ್ ಕೊಡ್ರಿ ಅಂತಕ್ಕಂತಂದ್ರೆ ದೀಡ್ ತಿಂಗಳಾಯಿತು, ಇಲ್ಲಿವರೆಗೂ ಕೂಡ ಅಂತ ಯಾವುದೇ ಒಂದು ದಾಖಲೆಗಳು ಕೊಡ್ಲಿಕ್ಕೆ ತಯಾರಿಲ್ಲ.
ಈಗ ನೀವೇನು ಪ್ರತಿಭಟನೆ ಮಾಡ್ತಾರ, ಮುಖ್ಯ ಬೇಡಿಕೆ ಏನು?
ಹಾಂ, ಮುಖ್ಯ ಬೇಡಿಕೆ ಅಂದ್ರೆ ಏನಂತ ಈ ಒಂದು ಹಗರಣ ಏನಾಗಿದೆ ಇದು ತನಿಖೆ ಆಗ್ಬೇಕು. ಶಾಸಕರು ಏನಂತ ಕೂಡಲೇ ತಾವು ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಶಾಸಕ ಸ್ಥಾನದಲ್ಲಿ ಅವ್ರು ಮುಂದುವರೆದ್ರಪ್ಪ ಅಂದ್ರೆ ತನಿಖೆ ಕೂಡ ಏನಂತ ದಾರಿ ತಪ್ಪಿಸೋಂಥ ಕೆಲಸ ಇರ್ತದೆ, ನಡೀತದೆ. ಅದ್ರಗೋಸ್ಕರ ಮೊದಲು ತಾವು ಅವರು ಶಾಸಕರು ರಾಜೀನಾಮೆ ಕೊಡಬೇಕು. ನಂತರ ಏನದ ಇದೊಂದು CBI ಅಥವಾ CID ಕಡೆಯಿಂದ ಏನಂತ ತನಿಖೆ ಮಾಡಿಸ್ಬೇಕು. ತನಿಖೆ ಆದ ನಂತರ ಮುಂದೆ ಏನು ರಿಪೋರ್ಟ್ ಬರ್ತದೆ ಮುಂದಿನ ಮೇಲೆ ಅಂತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಸರ್.